ಚನ್ನರಾಯಪಟ್ಟಣದ ಹೌಸಿಂಗ್ ಬೋರ್ಡ್ ಸಮೀಪ ಇನೋವಾ ಕಾರು ಹಾಗೂ ಎರಡು ಬೈಕ್ ನಡುವೆ ಅಪಘಾತ ಸಂಭವಿಸಿದ್ದು ಇಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಇಬ್ಬರಿಗೆ ಗಾಯವಾಗಿದ್ದು ಚನ್ನರಾಯಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಬೆಂಗಳೂರು ರಾಜಗೋಪಾಲ ನಗರದ ಹದಿನೆಂಟು ವರ್ಷದ ಅನು ಹಾಗೂ ಬೆಂಗಳೂರಿನ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡುವ ಇಪ್ಪತ್ನಾಲ್ಕು ವರ್ಷದ ಬಸವರಾಜ್ ಸ್ಥಳದಲ್ಲೇ ಮೃತರಾದರೆ, ಬೆಂಗಳೂರು ರಾಜಗೋಪಾಲ ನಗರದ ಇಪ್ಪತ್ತು ವರ್ಷದ ಛಾಯಾಗೆ ತೀವ್ರವಾಗಿ ಗಾಯವಾಗಿದ್ದು ಸಾವು ಬದುಕಿನ ನಡುವೆ ಹೋರಾಟ ಮಾಡುತ್ತಿದ್ದಾರೆ. ಚನ್ನರಾಯಪಟ್ಟಣದ ಬಾಗೂರು ರಸ್ತೆಯ ಮೂವತ್ತು ವರ್ಷದ ಶಾಹಿದ್ಗೆ ಸಣ್ಣ ಪುಟ್ಟ ಗಾಯವಾಗಿದ್ದು ಅವರು ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಬಗ್ಗೆ ಚನ್ನರಾಯಪಟ್ಟಣ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ.
ಕಮ್ಮಿ ಒಂಚೂರು ಕೈ ಕಾಲು ತಚ್ಕೊಂಡವ ಅವ್ರಿಗೆ. ಇವ್ರು ಮೂರ್ ಜನ ಅವ್ರು ಸೀರಿಯಸ್. ಅವ್ರು ಸೀರಿಯಸ್, ಅವ್ರು ಸೀರಿಯಸ್, ಅವ್ರು ಜೀವ ಐತೆ.